ಇವತ್ತು ರಾತ್ರಿ ನಿನ್ನ ಬೊಂಗ ಬೊಂಗ ಪಾರ್ಟಿಗೆ ಕರ್ಕೊಂಡು ಹೋಗ್ತೀನಿ.
ಬುಂಗ ಬುಂಗ ಪಾರ್ಟಿ ಅಂದ್ರೆ ಏನು ಸರ್?
ಗೂಗಲಲ್ಲೂ ಆನ್ಸರ್ ಸಿಗದಿರೋ ಎಷ್ಟೋ ಪ್ರಶ್ನೆಗಳಿಗೆ ಆನ್ಸರ್ ಸಿಗೋ ಆಟ ಅದು.
ಥೂ, ನಾನು ಮದುವೆ ಆಗ್ತಿದ್ದೀನಿ ಸರ್, ನನಗ್ಯಾಕೆ ಬೇಕಿದೆಲ್ಲ?
ಸಚಿನ್ ಬ್ಯಾಟಿಂಗಲ್ಲಿ ಎಷ್ಟೇ ಕಿಲಾಡಿ ಆದರೂ ನೆಟ್ ಪ್ರಾಕ್ಟೀಸ್ ಮಾಡೋದು ಬಿಟ್ಬಿಡ್ತಾನ? ನಾವು ಅಷ್ಟೇ. Practice makes man perfect.
ಓಹೋ ಹೋ ಹೋ ಹೋ, ತುಂಬ ಪ್ರಾಕ್ಟೀಸ್ ಮಾಡಿರೋ ಥರ ಇದೆ.
ನಾನೊಂಥರ ಕಳ್ಳ ಇದ್ದಂಗೆ, ಒಂದೇ ಕೀನಲ್ಲಿ ಎಷ್ಟೋ ಬೀಗನ ಓಪನ್ ಮಾಡಿಬಿಡ್ತೀನಿ.
ಗೋವಾಲ್ ಯಾವುದು ಇಲ್ವಾ ಸರ್?
ನಮ್ಮ ಮನೆ ಕೆಳಗೆ ಒಂದಿದೆ.
ನಿಮ್ಮ ಹೆಂಡತಿ ಗೊತ್ತಾಗಲ್ವಾ?
ನೋಡಪ್ಪ, ದುಂಬಿ ದಾಳಿ ಮಾಡೋದು ಹೂವಿನ ಮೇಲೆ ಮಾತ್ರ, ಗಿಡಕ್ಕಲ್ಲಪ್ಪ. ಅದೇ ನಮ್ಮ ಇನ್ಸ್ಪಿರೇಷನ್, coordination, Concentration.
ಓಹೋ ಹೋ ಹೋ, super sir, super super sir. Sir ನಾನು ಹೊರಡ್ತೀನಿ.
ಹೇ, ನಿಂತ್ಕೋ. ಗೋವಾದಲ್ಲಿ ಏನೇ ಬೇಕಂದ್ರು ನನಗೆ ಫೋನ್ ಮಾಡು. ಅದರಲ್ಲೂ ಭುಂಗ ಭುಂಗ ಬೇಕು ಅಂದರೆ ಮಿಸ್ಡ್ ಕಾಲ್ ಕೊಡು.
ಹೆವಿ ರಸಿಕರು ಸರ್ ನೀವು.
ಹುಷಾರಪ್ಪ, ಗೋವಾದಲ್ಲಿ ಸಮುದ್ರಕ್ಕಿಂತ ಬಾವಿಗಳು ಜಾಸ್ತಿ, ಬಿದ್ದರೆ ಎತ್ತಕ್ಕಾಗಲ್ಲ.
ಓಕೆ ಸರ್, ನಾನು ಬರ್ತೀನಿ.
ಬೊಂಗ ಬೊಂಗ.